ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ವತಿಯಿಂದ ಸ್ವಚ್ಛತಾ ಹಿ ಸೇವಾ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂಗವಾಗಿ ಆಯೋಜಿಸಿದ್ದ ಜಿಲ್ಲಾಧಿಕಾರಿ ಶಿಲ್ಪನಾಗ್ ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮೋನಾ ಅವರು ಚಾಲನೆ ನೀಡಿ ಸ್ವಚ್ಛತಾ ಪ್ರತಿಜ್ಞಾವಿಧಿ ಬೋಧಿಸಿದರು ರಂಗೋಲಿ ಸ್ಪರ್ಧೆಯಲ್ಲಿ ವಿಜೇತರಾದ ಸ್ಪರ್ಧಿಗಳಿಗೆ ಕ್ರಮವಾಗಿ ಪ್ರಥಮ ದ್ವಿತೀಯ ಮತ್ತು ತೃತೀಯ ಹಾಗೂ ಸಮಾಧಾನಕರ ಬಹುಮಾನ ವಿತರಿಸಲಾಯಿತು ಕಾರ್ಯಕ್ರಮದಲ್ಲಿ ಅಪರ ಜಿಲ್ಲಾಧಿಕಾರಿ ಗೀತಾ ಹುಡೇದಾ ಉಪಕಾರ್ಯದರ್ಶಿ ಲಕ್ಷ್ಮಿ ಮುಖ್ಯ ಲೆಕ್ಕಾಧಿಕಾರಿ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸಿಬ್ಬಂದಿ ವರ್ಗದವರು ಹಾಜರಿದ್ದರು

கேர்டிஸ் ரெடிக்கு ஆவதனே இதா பத்தி கேட்க சீயோடனா ட்ரிபனல்ல ரெடி மடிஏசோனும் கேட்டியா அது பொதுவெளியா தரிக்கிறது பத்தி பேசுச்சு மொத்தம் மதி தி பாரதம் விதுமரிக்கு என்னกระทோட இருந்துச்சு ஆ இங்கத்துக்கு ரெடி الدكتور அனுபவிச்சவர் இந்த மாதிரி வந்து எதாவது ஒத்தாயிடுச்சு இதுக்கு பத்தி பேசுறேன் இதுக்கு ரெடி பத்தி தான் ஏHANDLE இதுக்கு

इन द लाइट ऑफ बट तो सिचुएशन कंप्लीट करते हैं 4 मान मैडम स्टार्ट मैडम